ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೇಂದ್ರವೇ ಶ್ರೀ ರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ರಾಯರ ಮಧ್ಯಾರಾಧನೆಯ ದಿನದಂದು ನಮ್ಮ ಮನೆಯಲ್ಲಿರುವ ರಾಯರ ಮೂರ್ತಿಗೆ ಬೆಣ್ಣೆ ಅಲಂಕಾರ ಯಾವ ರೀತಿ ಮಾಡಿದೆ ಅಂತ ತೋರಿಸ್ಕೊಡ್ತೀನಿ. ಮಧ್ಯಾರಾಧನೆ ಅಂತಂದರೆ ರಾಯರು ನಂಬಿದ ಭಕ್ತರ ಉದ್ಧಾರಕ್ಕಾಗಿ ಬೃಂದಾವನವನ್ನು ಪ್ರವೇಶ ಮಾಡಿದ ಪುಣ್ಯ ದಿನವನ್ನು ರಾಯರ ಮಧ್ಯಾರಾಧನೆ ಅಂತ ಆಚರಿಸ್ತೇವೆ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ದ್ವಿತೀಯ ದಿನದಂದು, ಅಂದರೆ ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಶ್ರಾವಣ ಮಾಸದಲ್ಲಿ ಚಂದ್ರನು ಕ್ಷೀಣಿಸುತ್ತಿರುವ ಎರಡನೇ ದಿನದಂದು ಆಚರಿಸಲಾಗುತ್ತದೆ. ರಾಯರು ಈ 3 ದಿನಗಳ ಕಾಲ ಆಂತರಿಕ ಧ್ಯಾನವನ್ನು ಬಿಟ್ಟು ಭಕ್ತರನ್ನು ತಮ್ಮ ಕಣ್ಣುಗಳನ್ನು ತೆರೆದು ನೋಡುತ್ತಾರೆ, ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾರೆ ಎಂಬ ನಂಬಿಕೆ ಇದೆ. ಗುರು ಸಾರ್ವಭೌಮರ ಕೃಪೆಗೆ ಪಾತ್ರರಾಗಲು ಭಕ್ತರು ಈ 3 ದಿನಗಳಲ್ಲಿ ತಮ್ಮ ಕೈಲಾದ ಸೇವೆಗಳನ್ನು ರಾಯರಿಗೆ ಮಾಡಲು ಮುಂದಾಗುವರು. ರಾಯರು ವಿಷ್ಣುವಿನ ಪರಮ ಭಕ್ತರಾಗಿದ್ದಾರೆ. 1621ರಿಂದ 1671ರವರೆಗೆ ರಾಯರು ಶ್ರೀ ಮಧ್ವಾಚಾರ್ಯರು ಸ್ಥಾಪಿಸಿದ ಶ್ರೀಮಠದ ಮುಖ್ಯಸ್ಥರಾಗಿರುತ್ತಾರೆ. ತಮ್ಮ ಜೀವನದಲ್ಲಿ ಹಲವಾರು ಪವಾಡಗಳನ್ನು ನಡೆಸಿರುವ ರಾಯರು ಮಧ್ವಾಚಾರ್ಯರ ಬೋಧನೆಗಳ ಮೇಲೆ ಹಲವಾರು ಭಜನೆ ಮತ್ತು ವ್ಯಾಖ್ಯಾನಗಳನ್ನು ರಚಿಸಿದ್ದಾರೆ. ರಾಯರು 1671ರ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ದ್ವಿತೀಯ ದಿನದಂದು ಜೀವಂತವಾಗಿ ಬೃಂದಾವನವನ್ನು ಭಕ್ತರ ಉದ್ಧಾರಕ್ಕಾಗಿ ಪ್ರವೇಶ ಮಾಡಿರುತ್ತಾರೆ. ಈ ಕಾರಣದಿಂದ ಪ್ರತಿ ವರ್ಷ ಈ ದಿನದಂದು ರಾಯರ ಆರಾಧನಾ ಮಹೋತ್ಸವವನ್ನು ಆಚರಿಸಲಾಗುತ್ತದೆ. ಇನ್ನು ರಾಯರು ಬೃಂದಾವನ ಪ್ರವೇಶ ಮಾಡುವ ಮುನ್ನ ಗುರುಗಳು ತಮ್ಮ ನಿತ್ಯದ ವಿಧಿವಿಧಾನಗಳನ್ನು ಅನುಸರಿಸಿ ಭಕ್ತರಿಗೆ ತಮ್ಮ ಕೊನೆಯ ಪ್ರವಚನವನ್ನು ನೀಡಿದರು. ಈ ವೇಳೆ ರಾಯರು, ನಾನು ನನ್ನ ದೇಹವನ್ನು ಮಾತ್ರ ತ್ಯಜಿಸುತ್ತೇನೆ, ಎಲ್ಲರ ಯೋಗಕ್ಷೇಮವನ್ನು ಕಾಪಾಡಲು ಭೌತಿಕವಾಗಿ ಇರುತ್ತೇನೆ ಎಂದು ಹೇಳಿ ಬೃಂದಾವನವನ್ನು ಪ್ರವೇಶ ಮಾಡಿರುತ್ತಾರೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಪ್ರತಿ ವರ್ಷ ರಾಘವೇಂದ್ರ ಸ್ವಾಮಿಯ ಬೃಂದಾವನಕ್ಕೆ ಆರಾಧನೆಯ ಸಮಯದಲ್ಲಿ ತಿರುಮಲ ತಿರುಪತಿ ದೇವಾಲಯದಿಂದ ಭಗವಾನ್ ವೆಂಕಟೇಶ್ವರ ಸ್ವಾಮಿಯ ಶೇಷವಸ್ತ್ರವನ್ನು ಅರ್ಪಿಸುವುದು ವಾಡಿಕೆಯಾಗಿದೆ. ತಿರುಪತಿ ದೇವಸ್ಥಾನದಿಂದ ಅಧಿಕಾರಿಗಳು ಮತ್ತು ಅರ್ಚಕರ ತಂಡ ತಂದ ಶೇಷವಸ್ತ್ರವನ್ನು ಮಠದ ಮುಖ್ಯಸ್ಥರು ಬೃಂದಾವನಕ್ಕೆ ಸ್ವೀಕರಿಸಿ ವಿಶೇಷ ಪಂಚಾಮೃತ ಅಭಿಷೇಕವನ್ನು ಮಾಡುತ್ತಾರೆ. ಇನ್ನು ನಮ್ಮ ಮನೆಯ ರಾಯರ ವಿಗ್ರಹಕ್ಕೆ ನಾನು ಅಲಂಕಾರ ಮಾಡೋಕ್ಕೆ ಶುದ್ಧ ಹಸುವಿನ ಬೆಣ್ಣೆನ ತೊಗೊಂಬಂದಿದ್ದೆ. ಅಲಂಕಾರ ಮಾಡೋಕ್ಕೂ ಮುಂಚೆ ಬೆಣ್ಣೆನ ಫ್ರೀಝರ್ನಲ್ಲಿ 4 to 5 hours ಇಟ್ಟಿರಬೇಕು. ಫ್ರೀಝರ್ನಲ್ಲಿ ಇಟ್ಟಿರೋ ಬೆಣ್ಣೆನ ನೀವು ಅಲಂಕಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅನ್ನೋ ಟೈಮ್ನಲ್ಲಿ ಒಂದು half an hour or 1 hour ಮುಂಚೆ ತೆಗೆದು ಈಚೆ ಇಟ್ಕೊಳ್ಳಿ. ಆ ಈಚೆ ಇಟ್ಕೊಂಡಿರೋ ಅಂಥ ಬೆಣ್ಣೆನ ಚಾಕುವಿಂದ ಕಟ್ ಮಾಡ್ಕೊಳ್ತಾ ಬೆಣ್ಣೆನ ಕೈಯಲ್ಲಿ ಸಾಫ್ಟ್ ಮಾಡ್ಕೊಳ್ಳಿ. ಮತ್ತು ಅಲಂಕಾರ ಮಾಡೋಕ್ಕೂ ಮುಂಚೆ ವಿಗ್ರಹಕ್ಕೆ ಏನು ಹಾಕೋಕ್ಕೆ ಹೋಗಬೇಡಿ. ವಿಗ್ರಹನ ತೊಳೆದು ಇಟ್ಕೊಂಡಿದ್ರೆ ಡೈರೆಕ್ಟಾಗಿ ಬೆಣ್ಣೆನ ಸಾಫ್ಟಾಗಿ ಮುದ್ದೆ ಥರ ಮಾಡ್ಕೊಳ್ತಾ ವಿಗ್ರಹಕ್ಕೆ ಹಾಕ್ತಾ ಬನ್ನಿ. ಇಲ್ಲಿ ನಾನು ವಿಗ್ರಹಕ್ಕೆ ಮತ್ತು ಬೃಂದಾವನಕ್ಕೆ ಎರಡಕ್ಕೂ ಸಹ ಬೆಣ್ಣೆ ಅಲಂಕಾರ ಮಾಡಿರ್ತೀನಿ. ನಂತರ ವಿಗ್ರಹಕ್ಕೆ ಬೆಣ್ಣೆ ಎಲ್ಲ ಅಪ್ಲೈ ಮಾಡಿ ಆದಮೇಲೆ ಒಂದು ಬಟ್ಲಲ್ಲಿ ತಣ್ಣಗಿರೋ ನೀರು ತೊಗೊಂಡು ನಿಮ್ಮ ಕೈನ ನೀರಿನಲ್ಲಿ ಹಚ್ಕೊಂಡು ಹಚ್ಕೊಂಡು ಬೆಣ್ಣೆ ಮೇಲೆ ಟ್ಯಾಪ್ ಮಾಡ್ತಾ ಸ್ಮೂತ್ ಮಾಡ್ಕೊಳ್ತಾ ಬನ್ನಿ, ಯಾವುದೇ ಥರ ಪ್ಯಾಚ್ ಇಲ್ಲದೆ ಇರೋ ಥರ. ಮತ್ತು ನಾನು ಸ್ವಲ್ಪ ಗ್ರೀನ್ ಆ್ಯಂಡ್ ಪಿಂಕ್ ಹಾಗೆ ಗೋಲ್ಡ್ ಕಲರ್ ಸ್ಟೋನ್ಸ್ನ ತೊಗೊಂಬಂದಿದ್ದೆ. ಅದರಲ್ಲೇ ಒಂದು ಹಾರ ಥರ ರೆಡಿ ಮಾಡಿಕೊಂಡೆ. ಮತ್ತು ಬೃಂದಾವನಕ್ಕೂ ಸ್ವಲ್ಪ ಇದೇ ಸ್ಟೋನ್ಸ್ನಿಂದ ಅಲಂಕಾರ ಮಾಡಿಕೊಂಡೆ.
ಸೊ ನೆಕ್ಸ್ಟು ನಾನು ರಾಯರನ್ನ ಪೀಠದ ಮೇಲೆ ಇಟ್ಟು ವಾಟರ್ ಪೇಂಟಿಂದ ಕಣ್ಣನ್ನು ಮಾಡಿಕೊಂಡೆ. ಇವತ್ತು ಪಿಂಕ್ ಕಲರ್ನಲ್ಲಿ ನೀಲಾಂಬರಿ ಹೂವಿನ ಹಾರ ರೆಡಿ ಮಾಡ್ಕೊಂಡಿದ್ದೆ. ಅದನ್ನು ಹಾಕಿ ಮತ್ತು ಬೆಳ್ಳಿ ಹೂವಿನ ಹಾರನೂ ಹಾಕಿ ರಾಯರನ್ನ ರೆಡಿ ಮಾಡಿಕೊಂಡೆ ಪೂಜೆಗೆ. ಇನ್ನು ಬೆಣ್ಣೆ ಅಲಂಕಾರ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ನನ್ನ ಮೈಂಡಿಗೆ ಬಂದಾಗ ಔಟ್ಲುಕ್ ಹೇಗೆ ಬರುತ್ತೋ ಏನೋ ಅನ್ನೋದೊಂದು ಸ್ವಲ್ಪ ಭಯ ಇತ್ತು ನನಗೆ. ಆಮೇಲೆ ಬೆಣ್ಣೆ ಅಲಂಕಾರ ಎಲ್ಲ ಮಾಡಿ ನಾನು ರಾಯರನ್ನು ನೋಡಿದಾಗ ಔಟ್ಲುಕ್ ಚೆನ್ನಾಗೇ ಬಂದಿತ್ತು. ಸೊ ಒಂದು ಸ್ವಲ್ಪ ಖುಷಿ ಆಯಿತು, ಚೆನ್ನಾಗಿ ಬಂದಿದೆ ಅನ್ನೋ ಇದರಲ್ಲಿ. ಇನ್ನು ಈ ಬೆಣ್ಣೆ ಅಲಂಕಾರ ಮಾಡೋವಾಗ ನಿಜ ತುಂಬ ಭಯ ಆಗ್ತಿತ್ತು, ಎಲ್ಲಿ ಮೆಲ್ಟಾಗಿ ಬಿದ್ದೋಗುತ್ತೋ ಅಂತ. ಬಟ್ ನಾನಾಗಿ ನಾನು ಬೆಣ್ಣೆನ ತೆಗೆಯೋವರೆಗೂ ಬೆಣ್ಣೆ ಏನೂ ಆಗಿರಲಿಲ್ಲ. ಹೇಗೆ ರೆಡಿ ಮಾಡಿ ಇಟ್ಟಿದ್ನೋ ಹಾಗೇ ಇತ್ತು, ಸ್ವಲ್ಪ ಕೂಡ ಏನೂ ಆಗಿರಲಿಲ್ಲ. ಆ ಕಡೆ ಈ ಕಡೆ ಕದಲು ಕೂಡ ಇರಲಿಲ್ಲ. ಹೇಗೆ ರೆಡಿ ಮಾಡಿ ಇಟ್ಟಿದ್ನೋ ನಾನಾಗಿ ನಾನು ವಿಗ್ರಹನ ತೆಗೆದು ಬೆಣ್ಣೆನ ರಿಮೂವ್ ಮಾಡೋವರೆಗೂ ಹಾಗೇ ಇತ್ತು ವಿಗ್ರಹದಲ್ಲಿ ಬೆಣ್ಣೆ. ಯಾವುದೇ ರೀತಿ ಮೆಲ್ಟ್ ಆಗಿರೋದಾಗಲಿ ಏನೂ ಆಗಿರಲಿಲ್ಲ. ಬಟ್ ದೀಪಗಳನ್ನ ಹಚ್ತೀವಿ ಅಲ್ವಾ ಬೆಣ್ಣೆ ಅಲಂಕಾರ ಮಾಡಿದಾಗ, ಸ್ವಲ್ಪ ದೀಪಗಳನ್ನ ದೂರ ಇಡಬೇಕಾಗತ್ತೆ. ಯಾಕಂದರೆ ಸ್ವಲ್ಪ ಬೆಣ್ಣೆಗೆ ಹಬೆ ತಗುಲಿತು ಅಂತಂದರೂ ಕೂಡ ಮೆಲ್ಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ ಬೆಣ್ಣೆ. ಹಾಗಾಗಿ ಬೆಣ್ಣೆ ಅಲಂಕಾರ ಮಾಡಿದಾಗ ವಿಗ್ರಹಗಳಿಗೆ ದೀಪಗಳನ್ನ ಸ್ವಲ್ಪ ದೂರ ಇಡಬೇಕಾಗತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.